Her daughter. ಅದೇ ಥರ ಡಸ್ your brother ಅಂದರೆ ಬ್ರದರ್ ಅನ್ನೋದು ಪುಲ್ಲಿಂಗ, ಹಾಗಾಗಿ ಅದಕ್ಕೆ ಡಸ್ಸೇ ಬರಬೇಕು. ಸಿಸ್ಟರ್ ಅನ್ನೋದು ಸ್ತ್ರೀಲಿಂಗ, ಹಾಗಾಗಿ ಅದಕ್ಕೂ ಈಗ ನೋಡಿ ಸಿಸ್ಟರ್ ಅಂತಲೇ ಆಗಬೇಕಂತಿಲ್ಲ, ಸ್ತ್ರೀಲಿಂಗ ಆಗಿರುವಂಥದ್ದು ಯಾವುದೇ ಆಗಿರಲಿ. ಒಬ್ಬ ಟೀಚರು, ಟೀಚರ್ ಲೇಡಿ ಆಗಿರ್ಬೋದು, ಜ ಮ್ಯಾನ್ ಆಗಿರ್ಬೋದು, ನೋ ವುಮನ್ ಆಗಿರ್ಬೋದು, ಅಥವಾ doctor. Doctor can be a female or a male ಅಲ್ವಾ? ಸೊ ಅವಾಗ ನಾವು ಹಿ ಅಂತಲೇ ಹೇಳ್ತೀವಿ. ಆವಾಗ ಈಗ ಪ್ರಶ್ನೆ ಕೇಳೋದಾದರೆ what dash doctor, ಇಲ್ಲಿ ಏನು ಹಾಕಬೇಕು? Do doctor ಹಾಕ್ಬೇಕಾ, ಡಸ್ ಹಾಕ್ಬೇಕಾ?
Does
ಹಾಂ, ಓಕೆ. ಹಾಗೆ ಎಲ್ಲದಕ್ಕೂ ಡಸ್ಸೇ ಹಾಕಬೇಕು. He she it ಯಾವುದ್ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ ಎಲ್ಲದಕ್ಕೂ ಡಸ್ಸೇ ಹಾಕಬೇಕು. I you we they ನಾವು ಮಾತ್ರ, I U V ದೇಗೆ ಮಾತ್ರ ನಾವು ಡೂ ಹಾಕೋದು ಪ್ರಶ್ನೆಯಲ್ಲಾಗಲಿ ಅಥವಾ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನೀವು ನೆಗೆಟಿವ್ ಸೆಂಟೆನ್ಸ್ ಹಾಕೋದಾದರೆ negative no I so do you speak English? No I don't ಅಂತ ಹೇಳ್ತೀವಿ. ಡೋಂಟ್ ಅಂತ ಯಾಕೆ? ಯಾರು ಡೋಂಟ್ ಅನ್ನೋದೇನದು? Do plus not don't. She does she speak English? No she does not speak English. So he she ಇಟ್ಟಲ್ಲಿ simple ಪ್ರೆಸೆಂಟಲ್ಲಿ do ಡಿಸ್ ಡಸ್ ಬಂದೇ ಬರುತ್ತೆ. ಡಸ್ ಡಸ್ not ಅದು ಎಸ್ ಆರ್ ನೋ ಕ್ವೆಶನಲ್ಲಾಗಿರ್ಬೋದು, ಅಥವಾ ಡಬ್ಲ್ಯೂ ಎಚ್ ಕ್ವೆಶನಲ್ಲಾಗಿರ್ಬೋದು, ಅಥವಾ ನೀವು ಆನ್ಸರ್ ನೆಗೆಟಿವ್ ಆಗಿ ಹೇಳೋದಾದರೆ ಅದು ಅದರಲ್ಲಾಗಿರ್ಬೋದು. ಈ ಮೂರು ಕಡೆ ಡಸ್ ಬರಲೇಬೇಕು. ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ ಇದು. ಓಕೆ, ನಾವು ಈಗ I you we they he she ಆಯಿತು. ಇಟ್ಟು ನೋಡೋಣ, ಇದು ತುಂಬ ಇಂಪಾರ್ಟೆಂಟ್. ಇದು it, I T it. Okay, it ಅಂದ್ರೇನು? ಇಟ್ ಅಂದರೆ ಏನು ಬೇಕಾದ್ರೂ ಆಗಿರ್ಬೋದು. ಇಟ್ ಅಂದರೆ ಒಂದು ವಸ್ತು ಆಗಿರ್ಬೋದು, ಒಂದು ಪ್ರಾಣಿ ಆಗಿರ್ಬೋದು, ಒಂದು ವಿಷಯ ಆಗಿರ್ಬೋದು, ಒಂದು ಭಾವನೆ ಆಗಿರ್ಬೋದು, ಓಕೆ, ಒಂದು ಒಂದು ಸ್ಥಳವಾಗಿರ್ಬೋದು. ಓಕೆ, ನಾವು ಅದೇನು ಮಾಡುತ್ತೆ?
What does it do?
ಹಾಂ, ಅದೇನು ಮಾಡುತ್ತೆ?
What does it do?
ಅದೇನು ತಿನ್ನುತ್ತೆ?
What does it eat? Eat.
ಅದೇನು ತಿನ್ನುತ್ತೆ?
What does It eat?
ಅದೇನು ಅರ್ಥ ಹೇಳುತ್ತೆ?
What does it mean?
ಅದರ ಅರ್ಥ ಏನು?
What does it mean?
ಎರಡೂ ಒಂದೇ. ಅದೇನು ಅರ್ಥ ಹೇಳುತ್ತೆ, ಅದರ ಅರ್ಥ ಏನು? ಅದೇನು ತಗೊಳ್ಳುತ್ತೆ?
What does it take?
ಅದೇನು ತಗೊಳ್ಳುತ್ತೆ?
What does it take?
What does it take ಅಲ್ಲಿ ಎಲ್ಲಿ ಎಲ್ಲಿ ಬಳಸಬೇಕು ಅನ್ನೋದನ್ನು ನೆಕ್ಸ್ಟ್ ನೋಡೋಣ, ಹೇಳ್ತೀನಿ. ಅದು ಹೇಗೆ ಅನಿಸುತ್ತೆ?
What does it feel like?
What does it feel like? ಅದು ಹೇಗೆ ಅನಿಸುತ್ತೆ?
What does it feel like?
ಹಾಂ, ಈಗ ನೋಡಿ, ಅದು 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 ಅಂತಲೇ ಯೂಸ್ ಮಾಡಿದ್ವಿ ನಾವು. ಅದು ಅನ್ನೋದಕ್ಕೆ ಒಂದು ನೌನ್ ಹಾಕೋಣ, ಒಂದು ನಾಮಪದ. ಅದು ಅಂದರೆ ಬರೀ ಅದು ಅದೂನೇ ಏನು, ಬೇರೆ ಏನಾದರೂ ತಗೊಳ್ಳೋಣ. ಇಲ್ಲಿ ನಾವು ನೋಡೋಣ, ಬೆಕ್ಕುಗಳು ಏನು ತಿನ್ನುತ್ತವೆ?
What do the cats eat?
ಬೆಕ್ಕುಗಳು ಏನು ತಿನ್ನುತ್ತವೆ?
What do the cats eat?
ಈಗ ನಾನು ಸ್ವಲ್ಪ ಪ್ರಶ್ನೆನ ಟ್ವಿಸ್ಟ್ ಮಾಡ್ತೀನಿ. ಬೆಕ್ಕು ಏನು ತಿನ್ನುತ್ತದೆ?
What do the cats eat?
What does the cat eat?
What does the cat eat? ಇದೇ ನೀವು ತಿಳ್ಕೊಬೇಕಾಗಿರೋದು. ಸೊ ಇಲ್ಲಿ ಬೆಕ್ಕುಗಳು, ಗಳು ಇದ್ದರೆ ಡೂ, ಬೆಕ್ಕುಗಳು ಒಂದಕ್ಕಿಂತ ಜಾಸ್ತಿ ಇದ್ದರೆ ಪ್ಲೂರಲ್, ಅದು ದೇ ಆಗಲ್ವಾ? ದೇ ಆಗುತ್ತೆ. What do cats, what do the cats eat? ಇಲ್ಲಿ ದ ಯಾಕೆ ಬಂದಿದೆ ಅದು ತಲೆ ಕೆಡಿಸ್ಕೋಬೇಡಿ, ಅದು ಯಾಕೆ ಅಂತ ಆಮೇಲೆ ನೋಡೋಣ. What do the cats eat? ಬೆಕ್ಕುಗಳು ಏನನ್ನು ತಿಂತವೆ? What do the cat eat? ನಿಮ್ಮ ಹತ್ರ ಬೆಕ್ಕಿದೆ, ಅದೇನು ತಿನ್ನುತ್ತೆ ಅಂತ ಕೇಳೋದಾದರೆ what does the cat eat ಅಂತ ಹೇಳಬೇಕೆ ಹೊರತು what do the cat eat ಅಲ್ಲ. What do cats eat? So do ಬಂದಾಗ ನಿಮಗೆ ಪ್ಲೂರಲ್ ಬರಬಾರ್ದು. Got it? Do ಬಂದಾಗ ಪ್ಲೂರಲ್ ಬರಬಾರ್ದು. ನಾನು ಅದನ್ನೇ ಹೇಳಬೇಕು. What does Kiran eat for breakfast? What do Kiran and Arun eat for breakfast? ಅದೇ ಥರ ಇದು plural. What do the cats eat? Okay. ಕಂಪ್ಯೂಟರ್ಗಳು ಏನು ಮಾಡ್ತವೆ?
What do the computers do?
ಹಾಂ, ಕಂಪ್ಯೂಟರ್ಗಳು ಏನು ಮಾಡ್ತವೆ?
What do the computers do?
Computer ಏನು ಮಾಡುತ್ತೆ?
What does the computer do?
Very good, ಅಷ್ಟೇ. What does the computer do? What do the computers do? Okay, success ಅಂದರೆ ನಿನ್ನ ಪ್ರಕಾರ ಏನು?
What does success mean to you?
Success ಅಂದರೆ ನಿನ್ನ ಪ್ರಕಾರ ಏನು?
What does success mean to you?
ಹಾಂ, ಮೀನ್. ಸೊ ಇದು ಕನ್ನಡದಲ್ಲಿ ಹಾಗೆ ಹೇಳಲಿಕ್ಕಾಗಲ್ಲ. What does success mean to you ಅಂದರೆ ನಿನ್ನ ಪ್ರ ಇದೇ ಅರ್ಥ ಬರುತ್ತೆ. ನಿನ್ನ ಪ್ರಕಾರ ಸಕ್ಸಸ್ ಅಂದರೆ ಏನು? ಯಶಸ್ಸು ಅಂದರೆ ಏನು ನಿನ್ನ ಪ್ರಕಾರ? ಯಶಸ್ಸನ್ನು ನೀನು ಹೆಂಗೆ ಹೇಳ್ತೀಯಾ? ಯಶಸ್ಸು ನಿನಗೆ ಎಷ್ಟು ಮೀನಿಂಗ್, ಯಾವ ಮೀನಿಂಗಲ್ಲಿ ನೀನು ಯಶಸ್ಸನ್ನು ಕಾಣ್ತೀಯಾ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ಹಾಂ, ಅದೇನು ಹೇಳುತ್ತೆ?
What does it say?
ಅದೇನು ಹೇಳುತ್ತೆ?
What does it say?
ಹಾಂ, ಅದಕ್ಕೆಷ್ಟು ಬೆಲೆ?
What does it cost?
ಅದಕ್ಕೆ ಎಷ್ಟು ಬೆಲೆ?
What does it cost?
ಹಾಂ, ಸೊ ಇದು ಅದೇ ಥರ ಕನ್ನಡದಲ್ಲಿ ಅದಕ್ಕೆಷ್ಟು ಬೆಲೆ, how much is it ಅಂತಲೂ ಕೇಳ್ಬೋದು. How much is this is this how much is that, or what does it cost? ಅದ್ರ ಬೆಲೆ ಎಷ್ಟಾಗಬಹುದು, ಸೊ ಬಹುದಲ್ಲ, ಅದರೆಷ್ಟು, ಅದ್ರ ಬೆಲೆ ಎಷ್ಟಾಗುತ್ತೆ, ಅದರ ಬೆಲೆ ಎಷ್ಟು, ಅದರ ಬೆಲೆ ಎಷ್ಟಾಗುತ್ತೆ. ಓಕೆ, ಹಾಂ, ಸೊ ಅದಕ್ಕೆಷ್ಟು ಬೆಲೆ, ಅದರ ಬೆಲೆ ಎಷ್ಟಾಗುತ್ತೆ ಅಥವಾ ಅದರ ರೇಟ್ ಎಷ್ಟು ಅಂತ ಕೇಳೋದಾದರೆ how much is it ಅಷ್ಟೇ. How much is it, ಎಷ್ಟದು, how much is it, ಎಷ್ಟದು. Okay, ನಾವು ಹಾಂ, ಸೊ ಈಗ ವಾಟ್ ಎಲ್ಲರಿಗೂ ಅರ್ಥ ಆಯ್ತಲ್ಲ. What I you ವಿದೆಗೆ ನಾವು ವಾಟನ್ನ ಎಲ್ಲಿ ಹಾಕಬೇಕು, ಸಾರಿ I you ವಿದೆಗೆ ನಾವು ಡೂ ಹಾಕಬೇಕು, ಹಿ ಶಿ ಇಟ್ಗೆ ಡಸ್ ಹಾಕಬೇಕು. ಅದು ಸ್ಟ್ರಕ್ಚರಲ್ಲಿ ಫಸ್ಟು what ಹಾಕಬೇಕು. ಒಂದ್ಸಲ ಫಸ್ಟಿಗೆ ಹೋಗ್ಬಿಡೋಣ, ಟೈಮ್ ಇದೆಯಲ್ಲ. ಓಕೆ, ಸ್ಟ್ರಕ್ಚರ್ ನೋಡಿ, ಕ್ವಾಸಿ, ಅದು ನೆನಪಲ್ಲಿರಲಿ, ಬಾಯಲ್ಲಿ ಅದು ಪ್ರಾಕ್ಟೀಸ್ ಆಗಬೇಕು. ಕ್ವಾ ಸಿ, ಕ್ವಾಸಿ, ಎರಡೇ ಸಿಲಬಲ್, ಕ್ವಾ ಸಿ, ಕ್ವಾಸಿ. ಓಕೆ, ಕ ಕ್ಯೂ ಅಂದರೆ ಏನು, quest I mean Q U ಏನು ಕ್ವೆಶ್ಚನ್ ವರ್ಡ್, ಎ ಅಂದರೆ ಆಕ್ಸಿಲಿಯರಿ ವರ್ಬ್. ಆಕ್ಸಿಲಿಯರಿ ವರ್ಬ್ ಅಂತ ಹೇಳಿದ್ರೆ do, does, did, will ಇವೆಲ್ಲ ಬರುತ್ತೆ, ಆಮೇಲೆ ನೋಡೋಣ. ಸಬ್ಜೆಕ್ಟ್ಸ್, ಎಸ್ ಅಂದರೆ ಸಬ್ಜೆಕ್ಟ್, I ಅಂದರೆ ಇನ್ಫಿನಿಟಿವ್. ಅದೇ ಆರ್ಡ್ರಲ್ಲೇ ಬರಬೇಕು. ನೀವೇನಾದರೂ ಪ್ರಶ್ನೆ ಕೇಳಿದಾಗ ಆ ಆ ಪ್ಯಾಟರ್ನಲ್ಲಿ ಇದೆಯಾ ಅಂತ ನೋಡಿ ಫಸ್ಟಿಗೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ. ಹಾಂ, ಆ ಪ್ಯಾಟರ್ನಲ್ಲಿ ಇಲ್ವಲ್ಲ, ಓಕೆ I ಫಸ್ಟಿಗೆ ಬಂತು, ಅಥವಾ ಎ ಫಸ್ಟಿಗೆ ಬಂದುಬಿಡ್ತು, ಅಥವಾ ಎಸ್ ಲಾಸ್ಟಿಗೆ ಬಂತು, ಅದೇನಾದರೂ ನಿಮಗೆ ಅನಿಸ್ಬೇಕು, ಅದು ಬರಿ ಬರಿಬೇಕು, ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕು. ನೀವು ಕೇಳೋ ಪ್ರಶ್ನೆ ಸರಿಯಾಗಿದೆಯಾ ಅನ್ನೋಕ್ಕೆ ಸ್ವಲ್ಪ ಒಂದೆರಡು ಸಲ ಬರೆದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಓಕೆ, ಕ್ವೆಶ್ಚನ್ ವರ್ಡ್ಸನ್ನು ಫಸ್ಟಿಗೆ ಹಾಕಬೇಕು. ಕ್ವೆಶ್ಚನ್ ವರ್ಡ್ಸ್ ಯಾವುದು? What, where, when, who, how. ಇನ್ನೂ ಇದೆ ಬೇಕಾ, ಹೂಮ್, ಹೂಸ್, ಅದೆಲ್ಲ ಬರುತ್ತೆ. ಸದ್ಯಕ್ಕೆ ಇಷ್ಟು ತೊಗೊಂಡಿದ್ದೀನಿ, ಆಮೇಲೆ ಹೋಗ್ತಾ ಹೋಗ್ತಾ ನೋಡೋಣ. Okay, what do I do, what do you do, what do we do, what do they do, what does he do, what does she do, what does it do. Again mistake ಎಲ್ಲಾಗುತ್ತೆ, what does he does ಅಲ್ಲ, what does she does ಅಲ್ಲ, what does it does ಅಲ್ಲ. ಹಾಗೆ ಇನ್ನೊಂದು ಮಿಸ್ಟೇಕ್ ಏನು, what what do he do ಅಲ್ಲ, what do she do ಅಲ್ಲ, what do it do ಅಲ್ಲ. ಹಾಗೆ what does I do ತಪ್ಪು, what do what does you do ತಪ್ಪು, what does we do ತಪ್ಪು, what does they do ತಪ್ಪು. ಓಕೆ, ಸೊ ಸರಿ ಯಾವುದು ಅನ್ನೋದು ತಿಳ್ಕೊಂಡಿದ್ರೂ ತಪ್ಪು ಯಾವುದು ಅನ್ನೋದನ್ನು ಫಸ್ಟು ತಿಳ್ಕೊಬೇಕು. ಅರ್ಥ ಆಯ್ತಲ್ವಾ? ಮಿಸ್ಟೇಕ್ಸ್ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ, ಮಿಸ್ಟೇಕ್ಸ್ ಇದು ಮಾಡ್ತೀನಿ.
What does he do for a living? ಆಯಿತು, ನೆಕ್ಸ್ಟ್. ಓಕೆ, ಸೊ ಇನ್ನು ವಾಟಿಗೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳನ್ನು ನಾವು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಸೆಂಟೆನ್ಸ್ ಮಾಡಬೇಕು. ಓಕೆ, ಈಗ ವಾಟ್ ಆಯಿತು, ವೇರ್ ಎಲ್ಲಿ. ಓಕೆ, ಸೊ ಈಗ what with base verb ನೆನ್ಪಿಟ್ಕೊಳ್ಳಿ, ಮೇನ್ ಬೇಸ್ ವರ್ಬ್, ಅದು ಮೇನ್ ಅಥವಾ base verb. So where questions, ಅದು what questions, main ಅಥವಾ ಬೇಸ್ ವರ್ಬ್ ಅಂದರೆ ಅದು ಆದಮೇಲೆ ಬೇಸ್ ವರ್ಬ್ ಬರಬೇಕು, ಸಬ್ಜೆಕ್ಟ್ ಆದಮೇಲೆ ಬೇಸ್ ವರ್ಬ್ ಬರೋ ಪ್ರಶ್ನೆಗಳಿದು. What is your name, ಅದರಲ್ಲಿ ಬೇಸ್ ವರ್ಬ್ ಏನಿಲ್ಲ, ಅಲ್ಲಿ ಟು ಬಿ ವರ್ಬ್ ಇದೆ, ಈಸ್ ಇದೆ. ನೀನು ಏನು ಮತ್ತು ಕ್ರಿಯೆ ಇರಬೇಕು. ಕ್ರಿಯಾಪದ ಎಲ್ಲಿ? What is your ನೇಮಲ್ಲಿ ಕ್ರಿಯಾಪದ ಏನು? Is, is the verb, ಕ್ರಿಯಾಪದ ಅಲ್ವಾ? What is your name ಅಲ್ಲಿ. ಸೊ ಅಲ್ಲಿ ಏನು ಆ ಕರ್ತೃ ಏನು ಮಾಡ್ತಾ ಇಲ್ಲ, ಮಾಡು ಆ್ಯಕ್ಷನ್ ಏನೂ ಇಲ್ಲ ಅಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, ನೀನು ಎಲ್ಲಿ ವಾಸವಾಗಿದೆಯಾ? Where do you live? Same W H question, Q Q U, auxiliary verb, subject, live ಅನ್ನೋದು infinitive. Where do you live? ನೀನು ಎಲ್ಲಿ ವಾಸವಾಗಿದೆಯಾ? ಸೊ ನೀನೆಲ್ಲಿ ಉಳ್ಕೊಂಡಿದೀಯಾ? ನೀನು ಎಲ್ಲಿ ಊಟ ಮಾಡ್ತೀಯಾ? Where do you eat? ಮನೇಲಿ ಊಟ ಮಾಡ್ತೀಯಾ, ಇಲ್ಲ ನೀನು ಹೋಟ್ಲಲ್ಲಿ ಊಟ ಮಾಡ್ತೀಯಾ, ಇಲ್ಲ ಮೆಸ್ಸಲ್ಲಿ ಊಟ ಮಾಡ್ತೀಯಾ, ಇಲ್ಲ ಹಾಸ್ಟೆಲಲ್ಲಿ ಊಟ ಮಾಡ್ತೀಯಾ? Where do you eat? ನೀನು ಎಲ್ಲಿ ಅಡಿಗೆ ಮಾಡ್ತೀಯಾ? ಅಡಿಗೆ ಮಾಡು ಅನ್ನೋದಕ್ಕೆ do cooking ಅಂತ ಹೇಳೋ ಅವಶ್ಯಕತೆ ಇಲ್ಲ, ಕುಕ್. ನಿದ್ರೆ ಮಾಡು ಅನ್ನೋದಕ್ಕೆ you know do sleeping, make sleeping ಅಂತ ಮಾಡೋ ಅವಶ್ಯಕತೆ ಇಲ್ಲ, ಸ್ಲೀಪ್. ಅದೊಂದು ಅಡ್ವಾಂಟೇಜ್ ಇದೆ ಇಂಗ್ಲೀಷಲ್ಲಿ. ಓಕೆ, ನೀನು ನೀನು ಎಲ್ಲಿ ಅಡಿಗೆ ಮಾಡ್ತೀಯಾ? Where do you cook? Where do you cook? ನೀನು ಎಲ್ಲಿ ಓದ್ತೀಯಾ? Where do you study? ಓದು ಅನ್ನೋದಕ್ಕೆ ರೀಡ್ ಅಲ್ಲ, ಸ್ಟಡಿ. ಸ್ಟಡಿ ಬೇರೆ, ಓದುವುದು ಬೇರೆ. ಓದೋದು ಸುಮ್ಮನೆ ನಾವು ನ್ಯೂಸ್ ಪೇಪರ್ ಓದಿದ್ರು ಅದು ಓದೋದೆ, ಪುಸ್ತಕ ಇಟ್ಕೊಂಡು ಅಧ್ಯಯನ ಮಾಡೋದು, ಸ್ಟಡಿ ಮಾಡೋದು ಇದೆಯಲ್ಲ ಅದು ಬೇರೆ. ಸೊ ಇಂಗ್ಲೀಷಲ್ಲಿ ಸುಮ್ಮನೆ ನೀವು ಬೋರ್ಡ್ ಹಾಂ ಇದರಲ್ಲಿ ಏನಿದೆ ಇಲ್ಲಿ ಓದಿ ಅಂತ ಹೇಳಿದ್ರೆ you can read, ಅದನ್ನು you have to read. But ಇಲ್ಲಿರೋದನ್ನು ನೀವು ಸ್ಟಡಿ ಮಾಡಿ ಅಂತ ಹೇಳಿದ್ರೆ ಅದರ ಅರ್ಥ ಬೇರೆ, ರೈಟ್? ಹಾಗೆ ನಾವು ವೇರ್ do you ಸ್ಟ ಆಯ್ತಲ್ವಾ? ರಜೆಯಲ್ಲಿ ನೀನು ಎಲ್ಲಿಗೆ ಹೋಗ್ತೀಯಾ? Where do you go on a vacation? ರಜೆ ಇರಬೇಕಾದ್ರೆ ನೀವು ಎಲ್ಲಿಗೆ ಹೋಗ್ತೀರಾ? ರಜೆ ಇರಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ? Where do you go on a vacation? So ಇದಕ್ಕೆ ಪ್ರಶ್ನೆಗೆ ಉತ್ತರ ಈಗ ತಲೆ ಕೆಡಿಸ್ಕೋಬೇಡಿ, ನಮಗೆ ಪ್ರಶ್ನೆ ಮುಖ್ಯ. ಪ್ರಶ್ನೆಯಲ್ಲಿ ಉತ್ ಪ್ರಶ್ನೆ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಉತ್ತರನ ನೀವು ಆಮೇಲೆ ಎಕ್ಸ್ಟ್ರಾ ನೋಡಿ ಈ ಉತ್ತರದಲ್ಲಿ ಎಕ್ಸ್ಕ್ಯೂಸ್ ಮೀ, ಈ ಉತ್ತರದಲ್ಲಿ ನೀವು ಎಕ್ಸ್ಟ್ರಾ ಪದಗಳು ಹಾಕಬೇಕಾಗುತ್ತೆ. ಈಗ do S R no ಕ್ವೆಶನಲ್ಲಿ ನೀವು ಎಕ್ಸ್ಟ್ರಾ ಏನೂ ಹಾಕೋದು ಬೇಡ, ಎಸ್ ಅಥವಾ ನೋ ಹಾಕಿದ್ರಾಯ್ತು. ಅಲ್ಲಿ ನೆಗೆಟಿವ್ ಪಾಸಿಟಿವ್ ಬಂದಾಗ ನಿಮಗೆ ಯಾವುದು ಇದರಲ್ಲಿ ಪಾಸ್ಟ್ ಸಿಂಪಲ್ ಪಾಸ್ಟಲ್ಲೂ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ, ರೈಟ್? ನೆಗೆಟಿವ್ ಪಾಸಿಟಿವ್ ಬಂದಾಗ.
ಇಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡಬೇಕು ನೀವು. ಇಲ್ಲಿರೋದನ್ನು ಬಿಟ್ಟು ನೀವು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡಬೇಕು. ಏನು? Where do you live? So ಇಲ್ಲಿ ಲಿವ್ ಇದೆ, ಲಿವ್ ಇಟ್ಕೊಳ್ಳಿ. ಯುನ ನಾವು ಐ ಮಾಡಬೇಕು. I live, ಮುಂದೆ ಡ್ಯಾಶ್, ಮುಂದೆ ಹೊಸ ಪದ ಹಾಕಬೇಕು ನೀವು. ನೀವು ಎಲ್ಲಿ ವಾಸವಾಗಿದ್ದೀರಾ ಆ ಊರ ಹೆಸರು ಹೇಳಬೇಕು. I live in Bangalore, I live in Bagalkote, I live in Bidar. Okay, ಆ ಥರ ಹೇಳಬೇಕಾಗುತ್ತೆ. ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕಾಗುತ್ತೆ ಡಬ್ಲ್ಯೂ ಎಚ್ ಕ್ವೆಶನ್ಸ್ಗೆ. Okay, so where do you eat? Extra information ಏನು? ಅಲ್ಲಿ ಇರೋದನ್ನು ಏನು ಯೂಸ್ ಮಾಡೋದು ನಾವು? ಈಟ್ ಯೂಸ್ ಮಾಡ್ಕೋತೀವಿ, I use ಮಾಡ್ಕೋತೀವಿ. I eat, I eat ಅಷ್ಟೇ ಆಗುತ್ತಾ? ಎಲ್ಲಿ? At hotel, or I eat at home, or I eat at mess. Okay, ನಾವು where do you cook? I cook in the kitchen. So in the kitchen ನಿಮಗೆ ಗೊತ್ತಿರಬೇಕು, ಅದು extra information for your question, for the question. Okay, next, where do you play? Play, ನೀನೆಲ್ಲ ಆಟ ಆಡ್ತೀಯಾ? ಸೊ ಆಟ ಆಡುವ ಸ್ಥಳ ಎಲ್ಲಿ? I play at the playground, I play in the playground, ಅಥವಾ I play at the club, ಕ್ಲಬ್ಬಲ್ಲಿ ಆಡ್ತೀನಿ. I play at school, right? So extra information ಬೇಕು ಡಬ್ಲ್ಯೂ ಎಚ್ ಕ್ವೆಶನಿಗೆ, ಅದಕ್ಕೆ ನಿಮಗೆ ಆ ಫ್ರೇಸಸ್ ಎಲ್ಲ ಗೊತ್ತಿರಬೇಕು. ಓಕೆ, ಹಾಗೆ ಈಗ ಯು ಇರೋದನ್ನು ನಾವು ಐ ಹಾಕ್ಕೊಂಡಾಗ ಏನಾಗುತ್ತೆ? ವೇರ್ do I live, ನಾನೆಲ್ಲಿ ವಾಸವಾಗಿದ್ದೀನಿ?